ಕುದಿಯುವ ಅಡುಗೆ ಎಣ್ಣೆಯಲ್ಲಿ ಕೈ ಹಾಕಿ ಭಜಿ ಹೊರತೆಗೆಯುವುದರ ಮೂಲಕ ಆಲಬಾಳ ಗ್ರಾಮದಲ್ಲಿ ವಿಶಿಷ್ಟವಾಗಿ ಭಕ್ತಿ ಸಮರ್ಪಿಸಿದ ಅಯ್ಯಪ್ಪ ಸ್ವಾಮಿಯ ಭಕ್ತರು. ಡಿಸೆಂಬರ್ 21 ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಬಾಳ ಗ್ರಾಮದಲ್ಲಿ ಶ್ರೀ ಮಣಿಕಂಠ ಸ್ವಾಮಿ ಸನ್ನಿಧಾನದಲ್ಲಿ 5ನೇ ವರ್ಷದ ಮಹಾಪೂಜೆ ಹಾಗೂ ಎಣ್ಣೆ ಸೇವೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಸೇವಾ ಕಾರ್ಯಕ್ರಮ ಅಭಯ ಗುರುಸ್ವಾಮಿ, ಸದಾನಂದ ಗುರುಸ್ವಾಮಿ, ರವಿ ಗುರುಸ್ವಾಮಿ, ಹನುಮಂತ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಜರುಗಿತು. ಮಂತ್ರೋಪಚಾರ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ಮಹಾಲಿಂಗ ಗುರುಸ್ವಾಮಿ ಅವರು ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕುದಿಯುವ ಅಡುಗೆ ಎಣ್ಣೆಯಲ್ಲಿ ಕೈ ಹಾಕಿ ಬಜಿಯನ್ನು ಹೊರತೆಗೆಯುವುದರ ಮೂಲಕ ಅಯ್ಯಪ್ಪ ಸ್ವಾಮಿಯ ಭಕ್ತರು ಅಯ್ಯಪ್ಪ ಸ್ವಾಮಿಗೆ ವಿಭಿನ್ನವಾಗಿ ಭಕ್ತಿ ಸಮರ್ಪಿಸಿದ್ದಾರೆ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಣ್ಣೆ ಸೇವೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವಿವಿಧ ಗುರುಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕುದಿಯುವ ಎಣ್ಣೆಯಲ್ಲಿ ಕೈ ಹಾಕಿ ಬರಿಗೈಯಿಂದ ಭಜಿಯನ್ನು ಹೊರತೆಗೆಯುವುದರ ಮೂಲಕ ವಿಭಿನ್ನವಾಗಿ ಭಕ್ತಿಯನ್ನು ಸಮರ್ಪಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ಬಾಳು ಗುರುಸ್ವಾಮಿ, ಮಾಂತು ಗುರುಸ್ವಾಮಿ ಸೇರಿದಂತೆ ಮುಧೋಳ, ರನ್ನಬೆಳಗಲಿ, ಕೊಳಲಿ, ಜಮಖಂಡಿ ಹಾಗೂ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಸ್ವಾಮಿ ಶರಣಮಯ್ಯಪ್ಪ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಸತ್ಯ ಸ್ವರೂಪಾಯ ಸ್ವಾಮಿ ಶರಣಮಯ್ಯಪ್ಪ. ಓಂ ಕಾಳಿ ಮಹಾಕಾಳಿ ಕಪಾಲಮಾರಿ ಚಕ್ರ ಉತ್ತರಾಡಿ ಓಂ ಕಾಳಿ ಮಹಾಕಾಳಿ ಕಪಾಲಮಾರಿ ಸರ್ವಜ್ಮಿ ಸರ್ವಜ್ಞ ಓಂ ಜ್ಞಾನಿ ಧ್ಯಾನಿ ಧ್ಯಾನ ರೂಪಿ ಕಾಳಿ ಕಂಕಾಳಿ ವಿಕಲಾಂಡಿ ಬ್ರಹ್ಮಾಂಡಿ ಪದ್ಮಾಂಡಿ ಕಾಲಪಂಡಿ ರುದ್ರಲುಗತ್ಯ ಬೀಚನ ಮದ್ರಸ್ತರಿ ಬೇರೆ ಯಕ್ಷಿಣಿ ಮಹಾಯಕ್ಷಿಣಿ ನಮೋ ನಮಃ. ಓಂ ಕ್ರೀಂ ಕಾಳಿ ಕಾಯ ನಮಃ. ಓಂ ಶಂಕರಿ ಸಕರಜಂತಾ ನಿವಾರಿಣಿ ಭಕ್ತಜನ ಮನೋಲ್ಲಾಸಕಾರಿಣಿ ಮಮ ಶಿಚಕ್ಲಿಗಂ ಜಗನ್ಮಾತೆ ಪಾಯಿ ಮಾಂ ಪಾಯಿ ಮಾಂ. ಓಂ ತುಂ ದುರ್ಗಾಯ ನಮಃ. ರುಂಡಮಾಲಿನ್ಯೈ ನಮಃ. ಬ್ರಹ್ಮ ಶಂಕರ ಸೂರ್ಯ ಕೊಲ್ಲೂರ ಮೂಕಾಂಬಿಕಾ ದೇವಿ ನಮೋ ನಮಃ. ಹರಿ ಓಂ ನಮೋ ನಾರಾಯಣ ವಿಷ್ಣುವೇ ನಮಃ. ಓಂ ಸುಚಿತ್ಯವನ ಬುದ್ಧ ಗುಣ ಶ್ರೀ ಗುರಮೇ ನಾರಾಯಣ ಓಂ ಅಹಲ್ಯ ಸೀತಾ ಮಂಡಲ ತತ್ಪಂಚಕರ್ಮಣಿ ಪಾಪಂ. ಓಂ ಸುಚಿತ್ಯವನ ಶಕ್ತಿ ಬುದ್ಧಿ ಶ್ರೀ ಗುಣ ನಾರಾಯಣ ಓಂ ಶರಣಾಗತ ಪರಿತ್ರಾಣ ತ್ರಿಯಂಬಕಂ ಯಜಾಮಿ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಮಿತಿ.
ರಾಮಯ್ಯಪ್ಪ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನಬೆಳಗಲಿಂದ ನಾವು ಇಲ್ಲಿ ಈ ಮಹಾಪೂಜೆಗೆ ಈ ಆಲಬಾಳದ ಗುರುಗಳಾದಂಥ ಅಭಯ ಸ್ವಾಮಿಗಳು ನಮ್ಮನ್ನು ಕರೆಸಿದ್ದಾರೆ. ಮಹಾಪೂಜೆ ಹಾಗೂ ಕುದಿಯುವ ಎಣ್ಣೆಯಲ್ಲಿ ಕೈ ಹಾಕಿ ಕರಿದ ಪದಾರ್ಥವನ್ನು ತೆಗೆಯತಕ್ಕಂಥ ಆ ಒಂದು ಭಗವಂತನ ಇದು ಒಂದು ಪವಾಡ. ಇದು ಯಾವ ಒಂದು ವ್ಯಕ್ತಿತ್ವದಿಂದ ಬಂದಂತ ಪವಾಡ ಅಲ್ಲ. ಇಲ್ಲಿ ಯಾವುದೋ ಒಂದು ಕೆಮಿಕಲ್ಸ್ ಆಗಲಿ, ಯಾವುದೋ ಆಗಲಿ, ಆ ನಂತರ ನಿಂಬೆ ರಸ ಆಗಲಿ, ಯಾವುದೂ ಇರುವುದಿಲ್ಲ. ಅದು ಅಯ್ಯಪ್ಪನಿಂದ ಬಂದಂತ ಒಂದು ದಿವ್ಯವಾದ ಶಕ್ತಿ. ಒಂದು 48 ದಿನ ವ್ರತದಲ್ಲಿ ಆ ನಮಗೆ ಬಂದಂತಹ ವ್ರತದ ಮಹಿಮೆಯೇ ಈ ಒಂದು ಕುದಿಯುವ ಎಣ್ಣೆ ಸೇವೆ. ಇಲ್ಲಿ ಯಾವುದು ಮೋಡಿ ಇಲ್ಲ, ಯಾವುದು ಆಡಂಬಿಕಿಲ್ಲ, ಯಾವ ಡಾಂಬಿಕಿಲ್ಲ. ಈ ಎಲ್ಲ ಸ್ವಾಮಿ ಆಲಾಧಾರಿಗಳು ಮಾಡಿದ ವ್ರತದಲ್ಲಿ ಆ ಒಂದು ದಿವ್ಯವಾದ ಶಕ್ತಿ ಆ ಅಯ್ಯಪ್ಪ ಮಹಿಮೆಯಿಂದ ಈ ಒಂದು ಗ್ರಾಮದಲ್ಲಿ ಸತತ ಬಾರಿಗೆ 5 ಬಾರಿಗೆ ನಾವು ಕುದಿಯುವ ಎಣ್ಣೆ ಸೇವೆ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಯಾವುದೋ ಒಂದು ರೀತಿಯಾಗಿ ಒಂದು ಕೆಮಿಕಲ್ಸ್ ಇರುವುದಿಲ್ಲ. ಆ ಒಂದು 41 ದಿನ ವ್ರತದಲ್ಲಿ ಆ ಪರಮಾತ್ಮ ಕೊಟ್ಟಂತ ದಿವ್ಯ ಶಕ್ತಿಯೇ ಈ ಒಂದು ಎಣ್ಣೆ ಸೇವೆ ಹಾಗೂ ಮಹಾಪೂಜೆ ಎಂದು ನಾವು ಒಂದು ಮಂಡಲ ವ್ರತವನ್ನು ಮಾಡಿದ ನಂತರ ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಮಹಾಪೂಜೆಯ ವಿಶೇಷ ಏನೆಂದರೆ, ಎಲ್ಲ ಈ ಊರಲ್ಲಿ ಇರ್ತಕ್ಕಂಥ ಒಂದು ದುಷ್ಟ ಶಕ್ತಿಗಳು ಉಚ್ಚಾಟನೆ ಆಗುತ್ತವೆ. ಹಾಗೂ ಅನೇಕ ರೀತಿಯಿಂದ ಈ ಊರಿಗೆ ಇರ್ತಕ್ಕಂಥ ಒಂದು ಯಾವುದೋ ರೀತಿಯ ದುಷ್ಟ ಶಕ್ತಿಯಾಗಲಿ ಹಾಗೂ ಯಾವುದೋ ಒಂದು ವ್ಯಕ್ತಿತ್ವದಿಂದ ಆಗಲಿ ತೊಂದರೆಗಳಾಗಲಿ ಈ ಅಯ್ಯಪ್ಪ ಸ್ವಾಮಿ ಪೂಜೆಯ ಮಾಡುವುದರಿಂದ ಯಾವ ತೊಂದರೆಯೂ ಆಗುವುದಿಲ್ಲ. ಪ್ರತಿ ವರ್ಷ ಎಲ್ಲಾ ಸ್ವಾಮಿಗಳು ಮಾಲಾಧಾರಿಗಳು ಒಂದು 48 ವ್ರತ ಮಾಡಿ ಅವರ ಗ್ರಾಮದಲ್ಲಿ ಈ ಒಂದು ಅಯ್ಯಪ್ಪನ ಪೂಜೆ ಹಾಗೂ ಯಾವುದೋ ರೀತಿಯಿಂದ ಯಾವುದೋ ಭಕ್ತಿ ಬೇಕಾದ ಸಮರ್ಪಿಸಲು ಅವರು ಆ ಒಂದು ಅನ್ನದಾನ ಆಗಲಿ, ಈ ಒಂದು 48 ಜನ ವ್ರತದ ಶಕ್ತಿಯಿಂದ ಆ ಪೂಜೆಯನ್ನು ಮಾಡ್ತಾ ಬಂದರೆ ಈ ಒಂದು ಊರಿನಲ್ಲಿ ಇರ್ತಕ್ಕಂಥ ಒಂದು ಯಾವುದೋ ದುಷ್ಟ ಶಕ್ತಿ ಈ ಊರಿಗೆ ಯಾವುದೋ ತೊಂದರೆ ತಾಕದಂತೆ ನೋಡಿಕೊಳ್ಳುವ ಶಕ್ತಿ ಆ ಪರಮಾತ್ಮನಲ್ಲಿ ಇದೆ. ಅದಕ್ಕಾಗಿ ನಾವು ಎಲ್ಲ ಸ್ವಾಮಿಗಳು ಈ ಎಲ್ಲ ಅವರ ಊರಲ್ಲಿ ಪಟ್ಟಿಯನ್ನು ಮಾಡಿ ಆಗಲಿ, ಅವರು ಸ್ವತಃ ಅವರು ಕೈಯಿಂದ ಹಣವನ್ನು ಗೋಳಿ ಹಾಕಿ ಆಗಲಿ ಒಂದು ಪೂಜೆ ಮಾಡೋದ್ರಿಂದ ಆ ಒಂದು ಆತ್ಮಕ್ಕೆ ಒಂದು ತೃಪ್ತಿ ಆಗುತ್ತದೆ.